ಏನಿದೆ ಸರ್ವೆ ನಂಬರು, ಅದು 90/27 ಅಂತ ಹೇಳಿ ಮೆನ್ಷನ್ ಆಗಿದೆ.
ಪುಷ್ಪ ಅವ್ರದ್ದು.
ಪುಷ್ಪ ಅವ್ರದ್ದು. ಇಲ್ಲೇನಾಯ್ತು, ಸೀರೀಸ್ ಆಫ್ ಟ್ರಾನ್ಸಾಕ್ಷನ್ ಆಗಿದೆ. 1980s ಇಂದ ಹಿಡಿದು ಒಬ್ಬರಿಂದ ಒಬ್ಬರಿಗೆ ಫ್ಲೋ ಆಗಿದೆ. ಪ್ರಾಪರ್ಟಿ ಏನಿದೆ ಫ್ಲೋ ಆಗಿದೆ. ಮೇಡಮ್ ಕೂಡ ಇದನ್ನ ಪರ್ಚೇಸ್ ಮಾಡಿದ್ದಾರೆ. 1981 ಅಲ್ಲೇ ಇದು ಅಲಿನೇಷನ್ ಆಗಿದೆ. ಈಗ ಆಪೋಸಿಟ್ ಪಾರ್ಟಿ ಅವ್ರು ಏನ್ ಕ್ಲೇಮ್ ಮಾಡ್ತಾ ಇದಾರೆ ಅಂದ್ರೆ, ಆಪೋಸಿಟ್ ಪಾರ್ಟಿ ಅವ್ರು ಏನ್ ಕ್ಲೇಮ್ ಮಾಡ್ತಾ ಇದಾರೆ ಅಂದ್ರೆ 5 ಗುಂಟೆ ಜಾಗ ಇರೋದು ಅಂತ ಹೇಳಿ. ಬಟ್ ಈ ಪ್ರಾಪರ್ಟಿ ಏನಿದೆ ಇದು 60-40 ಸೈಟ್, ಇದು 60-40 ಸೈಟ್ ಆಗಿದೆ.
ಈ ಕಡೆ ಕ್ಯಾಮ್ರಾ.
ಆಮೇಲೆ ಅವರು 5 ಗುಂಟೆ ಏನು ಆರ್ಡರ್ ಬಂದಿದೆ ಅಂತ ಹೇಳ್ತಾ ಇದಾರಲ್ಲ, ಆರ್ಡರ್ ಬಂದಿರೋದು ಏನಕ್ಕೆ ಅಂತ ಹೇಳಿ ನುಗ್ಬೇಕು, ಅದು ಕ್ಲೀನಾಗಿ ನೋಡ್ಬೇಕಾಗುತ್ತೆ. ಅಲ್ಲಿ ಹೋಗಿ ಎವಿಕ್ಟ್ ಮಾಡಿ ಅಂತ ಆಗ್ಲಿ, ಇನ್ನೊಂದಾಗ್ಲಿ, ಮತ್ತೊಂದಾಗ್ಲಿ ಅದರಲ್ಲಿ ಇಲ್ಲ. ಓಕೆ, ಅದರಲ್ಲಿ ಇರೋಂಥದ್ದು order not to restrain the plaintiffs ಅಂತ ಹೇಳಿ ಮೆನ್ಷನ್ ಆಗಿದೆ. ಇವರು ಯಾವುದೇ ರೀತಿಯಾದಂತ ಆರ್ಡರ್ ಇಲ್ದಲೆ ಹೋಗಿ ಅಲ್ಲಿ ಹೋಗಿ ಜಾಗನ ಇದ್ ಮಾಡಿದ್ದಾರೆ ಸರ್.
ಈ ಸರ್ವೆ ನಂಬರು ಅವ್ರದ್ದು ಮತ್ತೆ ಮೇಡಮ್ ಅವ್ರದ್ದು ಸರ್ವೆ ನಂಬರ್ಗಳ ವೇರಿಯೇಷನ್ ಇದೆಯಾ?
ವೇರಿಯೇಷನ್
ಬೇರೆ ಬೇರೆ ಇದೆಯಾ? ನೀವು ಸರ್ವೆ ನಂಬರು, ಖಾತೆ ನಂಬರು
ಖಾತೆ ನಂಬರು ಅದು.
ಖಾತೆ ನಂಬರ್, ಸರ್ವೆ ನಂಬರ್ ವ್ಯತ್ಯಾಸ ಇದೆಯಾ?
ಬೇರೆ ಬೇರೆ ಇದೆಯಾ?
ಸರ್, ಇಲ್ಲಿ ಏನಾಗಿದೆ ಅಂದ್ರೆ ಅಲಿನೇಷನ್ ಆದ್ಮೇಲೆ ಅದು ಸೈಟ್ ಏನಿದೆ ಅದು ನಮ್ಮ ಮೇಡಮ್ ಅವ್ರ ಹೆಸರು, ಅಂದ್ರೆ ಅದೇನು ಪ್ರಾಪರ್ಟಿ ಕೋಡ್ ಆಗಿದೆ ಫರ್ದರ್. ಅಂಡ್ ಅವ್ರು ಕ್ಲೇಮ್ ಮಾಡ್ತಿರೋದು ಬರೀ 5 ಗುಂಟೆಗೆ ಸರ್. ಈ ಸೈಟ್ ವಿಚಾರ ಅಲ್ಲ, ಅವ್ರು ಕ್ಲೇಮ್ ಮಾಡ್ತಿರೋದು 5 ಗುಂಟೆಗೆ ಸರ್.
ಆದ್ರೆ ಆ ಜಾಗ ಇದ ಅಲ್ವೋ ಬೇರೆ ಅವ್ರು ಕ್ಲೇಮ್ ಮಾಡ್ತಿರೋ ಜಾಗ.
ಸರ್, ಈಗ ಇದೆ ಅದೇ ಕ್ವಶನ್ ಅಲ್ಲಿ ಇರೋದು ಅದೇ ವಿಚಾರ
ಕ್ಲೈಮ್ ಮಾಡ್ತಿರೋ ಜಾಗ.
ಪ್ರಾಪರ್ಟಿ ಶೆಡ್ಯೂಲ್ ನಿಮ್ದಕ್ಕೂ ಅದಕ್ಕೂ ಚೇಂಜ್ ಇದೆಯಾ, ಸೇಮ್ ಇದೆಯಾ ಸರ್?
ಸರ್. ಸರ್, ಅದು ಸರ್ವೆ ನಂಬರು ಸೇಮ್ ಇದೆ, ಬಟ್ ಕೋಡ್ ಆಗಿರೋದು ಅದು ವೇರಿಯೇಷನ್ಸ್ ಇದೆ ಸರ್, ಕೋಡಲ್ಲಿ ವೇರಿಯೇಷನ್ ಇದೆ
ಅಲ್ಲ, 5 ಕುಂಟೆ ಜಾಗ ಎಲ್ಲ ಇದು ಬಂದ್ಬಿಡತ್ತಾ ಅಂತ, ಈ ಜಾಗನೂ ಬಂದ್ಬಿಡತ್ತಾ ಅಂತ 5 ಕುಂಟೆ ಜಾಗ ಅದು.
ಸರ್. ಈಗ 5 ಗುಂಟೆ ಜಾಗ ಬಂದಿಲ್ಲಿ, ಇದೇನು ಫರ್ದರ್ ಏನು ಈಗ ಡಿಸ್ಪ್ಯೂಟ್ ಇದೆ, ಇದು ಕೋರ್ಟಲ್ಲಿ ಇರೋದ್ರಿಂದ ನೆಕ್ಸ್ಟ್ ಏನು ಆರ್ಡರ್ ಬರುತ್ತೆ ನಾವು ಅದ್ರ ಮೇಲೆ ಮಾತಾಡ್ತೀವಿ ಸರ್.
ನಿಮ್ಮ ಹೆಸರು ಸರ್?
ಚೇತನ್ ಸರ್.